ಮಂಜಮ್ಮ, ಈ ಬಾಕ್ಸ್ ಅಲ್ಲಿ ಏನಿದೆ ಅಂತ ನೀನ್ ಹೇಳಿದ್ರೆ ನಿನಗೆ ಒಂದು ಬಹುಮಾನ ಕೊಡ್ತೀನಿ.
ಹ್ಞೂ
ಒಂದಲ್ಲ ಮೂರ್ ಬಹುಮಾನ ಕೊಡ್ತೀನಿ. ಏನಿರ್ಬೋದು?
ತರಲಿ ತರಲಿ.
ನಿನಗೇನು ತಂದಿಲ್ಲ, ನನಗೆ ನನ್ನ ಮಗಳಿಗೆ ಮಾತ್ರ ತಗೊಂಡಿದೀವಿ.
ಹೌದಾ? ಹ್ಞೂ ಹ್ಞೂ.
ಹ್ಮ್. ಇವತ್ತು ಹೇಳು, welcome back to my channel, ನಾನ್ ನಿಮ್ಮ ಮಂಜುಳಮ್ಮ ಮಾತಾಡ್ತಾ ಇರೋದು ಅಂತ ಹೇಳು ಇವತ್ತು.
ಹ್ಞೂ.
ಹೇಳಮ್ಮ, ಹೇಳು, ನಿಂಗ್ ಬಂದಂಗೆ ಹೇಳು, ಪರವಾಗಿಲ್ಲ, ಹೇಳಮ್ಮ.
ಬರಲ್ಲ ಸುಮ್ಮನೆ. <laughs> ನನಗೆ ಬರಲ್ಲ.
ಈಗ ನೀನ್ ಹೇಳಿದ್ರೆ ಸರಿಯಮ್ಮ.
ಕೆಲ ಹಠ ಮಾಡಬಾರ್ದು. ಬರೋ ಹೇಳ್ಕೊಡು, ನಾನು ಹೇಳ್ತೀನಿ.
ನಮಸ್ತೆ, ನಾನ್ ನಿಮ್ಮ ಮಂಜಮ್ಮ ಮಾತಾಡ್ತಾ ಇರೋದು, ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳು. ಹೋಗ್ಲಿ, ಅದಾರು ಹೇಳು.
ಹಿಂಗೆ ಹಿಂಗೆ.
ನಾ ನಮಸ್ತೆ, ನಾನ್ ನಿಮ್ಮ ಮಂಜಮ್ಮ.
ಹ್ಞೂ ಹಾಂ ಸರಿ.
ಹ್ಮ್.
ನಮಸ್ತೆ, ಎಲ್ಲ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತಿದ್ದೀನಿ.
ವಾವ್, ಕಾಪಿ ಚಟ್ ಮಂಜಮ್ಮ, ನನ್ನ ಹತ್ರ ಹೊಡಿತಾ ಇದೆ ಕಾಪಿ ಚಟ್.
<laughs>
ಹ್ಮ್, ಹೇಳು. ಹ್ಮ್
ಸಪೋರ್ಟ್ ಮಾಡ್ತಾ ಇದ್ದೀರಾ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಮತ್ತು
ಹ್ಮ್ ಹ್ಮ್. ಶೇರ್ ಮಾಡಿನ ಸೇರ ಶೇರ್ ಓಕೆ.
ಶೇರ್ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಹಾ ಹಾ, ಹೌದಾ?
ಹ್ಞೂ
ಓ ಹಾಯ್ ಫ್ರೆಂಡ್ಸ್, ನಮ್ಮಮ್ಮ ಇವತ್ತು ನಮಸ್ತೆ, ನಾನು ಮಂಜಮ್ಮ ಮಾತಾಡ್ತಿರೋದು, ಎಲ್ರು ಹೇಗಿದ್ದೀರಾ, ನೀವು ಚೆನ್ನಾಗಿದ್ದೀರಾ ಅಂತ ಏನೇನೋ ನಂದೆಲ್ಲ ಸ್ವಲ್ಪ ಕಾಪಿ ಹೊಡೆದ್ ಮಾತಾಡ್ತಾ ಇದ್ದಾರೆ. ಹ್ಮ್, ಪರವಾಗಿಲ್ಲ. ಆ, ನಮ್ಮಮ್ಮನ್ಗೆ ಸಪೋರ್ಟ್ ಮಾಡಿ ಎಲ್ರು. ನಮ್ಮಮ್ಮ ಬೇಗ ಎದ್ದು ಅಡ್ಗೆ ಮಾಡ್ಬೇಕು. ಈಗ ಅಡ್ಗೆ ಎಲ್ಲ ಮಾಡ್ತಾರೆ ಆಲ್ಮೋಸ್ಟ್. ಇವಾಗ ಆ ಅಡ್ಗೆ ಮನೇಲಿ ನಿಂತ್ಕೊಂಡು ನಾವ್ ಬೆಳಗ್ಗೆ ಏಳೋಷ್ಟ್ರಲ್ಲಿ ಕಾಫಿ ಟೀ ಎಲ್ಲ ರೆಡಿ ಮಾಡಿರ್ತಾರೆ ಮಂಜಮ್ಮನವರು. ನೋಡಿ, ನಾನಿಲ್ಲ ಅಂತ ಯೋಚನೆ ಮಾಡ್ತಿದ್ರೇನೋ ಪಾಪ ಅಂತ ನಾನ್ ಅಲ್ಲಿ ಚಿಂತೆ ಮಾಡ್ತಾ ಇದ್ರೆ, ಇವ್ರು ಆರಾಮಾಗಿ ಅಡ್ಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ನಾವ್ ಚೆನ್ನಾಗೇ ಇದ್ವಿ ಅಂತ ಹೇಳ್ತಾವ್ರೆ. ಹ್ಮ್, ಸೂಪರ್ ಮಂಜಮ್ಮ ನೀನು. ಏನ್ ಅಂಗುರೈಸೋದು?
ಹ್ಞೂ.
ಏನೋ ಬೇಕು ಅಂತ ಫೋನ್ ಮಾಡಿ ಹೇಳಿದ್ರು, ಅದೇನು ಅಂದ್ರೆ <laughs>
ಮತ್ತೆ ತಂದ ನಾನು ಹೇಳದ್ನ
ಯಾಕೆ ಈ ದುಡ್ಡು ಯಾರು ಕೊಡ್ತಾರೆ? ನೀನೇನ್ ದುಡ್ಡು ಕೊಡ್ತೀಯಮ್ಮ?
ಕೊಡ್ತೀನಿ ಅಂತ ಹೇಳದ್ನಲ್ಲ, ಬಂದ್ಮೇಲೆ ಕೊಡ್ತೀನಿ ತಗೋಬಾ ಅಂತ ಹೇಳಿದ್ದೆ.
ಯಾಕಮ್ಮ ಹಂಗ್ ಉತ್ಕೊಂಡಿದ್ಯಲ್ಲ?
ಅಯ್ಯೋ ಹೋಗ್ಲಿ ಬಿಡು, ಯಾರ ಕೈಲ ತರ್ಸ್ಕೊತೀನಿ.
ಅಯ್ಯ ಅಯ್ಯ ಅಯ್ಯ, ಕ್ವಾಪ ನೋಡಪ್ಪ. ಆಮೇಲೆ ಬೆಳ್ಳಗಾಗ್ಬಿಟ್ಟಿದ್ಯಮ್ಮ, ಫುಲ್ಲು ಗ್ಲೋ ಬಂದ್ಬಿಟ್ಟಿದ್ಯಾ.
ಹ್ಞೂ ಹ್ಞೂ.
ಏನು ಏನ್ secret? Full
Fair and Lovely powder ಏನೇನೋ ಹಾಕೋತೀನಿ.
ಏನೇನ
ಹ್ಞೂ
ಫುಲ್ಲು ಬೆಳ್ಳಗಾಗ್ಬಿಟ್ಟಿದ್ಯಮ್ಮ, ನನ್ಕಿಂತ ನೀನೇ ಚೆನ್ನಾಗ್ ಕಾಣ್ತಾ ಇದೀಯಾ ಫಿಗರು.
ಹ್ಞೂ ಹ್ಞೂ ಹ್ಞೂ
ಓ, ಏನೋ ಆಗ್ತೀಯಾ ಏನು, ಫುಲ್ಲು ನೈಸ್ ಬಂದ್ಬಿಟ್ಟಿದೆ ಮುಖ ಎಲ್ಲ.
ಹ್ಞೂ.
ಅಲ್ಲಮ್ಮ, ನೀನ್ ದುಡ್ಡು ಕೊಟ್ರೆ ತಾನೇ ನಾನೆಲ್ಲ ತರೋದು. ಸುಮ್ ಸುಮ್ನೆ ತಗಬಾ ಮಗಳೇ ಅಂತ ಫೋನ್ ಮಾಡಿ ಹೇಳ್ಬಿಟ್ರೆ ಹೆಂಗ್ ತರೋದ್ ನಾನು?
ಹ್ಞೂ. ನನ್ನ ಹತ್ರನೇ ದುಡ್ಡು ಕೇಳ್ತೀಯಲ್ಲ ಅಮ್ಮ.
ಏನ?
ನೀನ್ ತಂದು ಕೊಡ್ಬೇಕು, ನನ್ನನ್ನು ಕೇಳ್ತೀಯಲ್ಲ.
ಹ್ಮ್ ಸರಿ, ನೋಡ್ತೀನಿ ಇರು ಏನೇನ್ ತಂದಿದ್ದೀನಿ ಅಂತ. ಹಿಡ್ಕೋ ಫೋನ್.
ತಗೋಬಾ.
ತಂದಿಲ್ಲ, ನನಗೆ ನನ್ನ ಮಗಳಿಗೆ ಮಾತ್ರ ತಗೊಂಡಿದೀವಿ.
ಹೌದಾ? ಹ್ಞೂ ಹ್ಞೂ, ಹೋಗ್ಲಿ ಬಿಡಮ್ಮ.
ಹ್ಮ್ ನೋಡು, ಎಲ್ಲೆಲ್ಲಿ ದೇವಸ್ಥಾನಕ್ ಹೋಗಿದ್ದೆ ಅಲ್ಲೆಲ್ಲ ಹೋಗ್ಬಿಟ್ಟು ಪ್ರಸಾದ ಎತ್ಕೊಂಡ್ ಬಂದಿದ್ದೀನಿ ನಿಮ್ಗೋಸ್ಕರ. ಹ್ಮ್ ನಿಮ್ಗೋಸ್ಕರ ಪ್ರಸಾದಗಳನ್ನ ಎಲ್ಲ ನಿನ್ಗೋಸ್ಕರ ತಂದಿದ್ದೀನಿ. ಒಳ್ಳೆ ಬುದ್ಧಿ ಕೊಡ್ಲಿ ನಿನ್ಗೆ, ಒಳ್ಳೆ ಬುದ್ಧಿ ಕೊಡ್ಲಿ. ಇಡಿ, ಹಂಗ ಹಂಗೆ ಹಣೆಗಿಡ್ತೀನಿ. ಮಾತಾಡಮ್ಮ. ನೋಡು, ಇದೆಲ್ಲ ನಿನ್ಗೆ, ಕೈ ಮುಕ್ಕೋ. ತಗೊಮ್ಮ, ಎಲ್ಲಾ ದೇವಸ್ಥಾನದ ಪ್ರಸಾದ, ರಾಯರು ತಗೋ, ಸುಬ್ರಹ್ಮಣ್ಯ ಸ್ವಾಮಿ, ಆಮೇಲೆ ಭದ್ರಕಾಳಿ ಅಮ್ಮ, ಎಲ್ಲರೂ ನಿಂಗೆ ಒಳ್ಳೇದ್ ಮಾಡ್ಲಿ, ಒಳ್ಳೆ ಬುದ್ಧಿ ಕೊಡ್ಲಿ, ಒಳ್ಳೆ ಬುದ್ಧಿ ಕೊಡ್ಲಿ.
ಹ್ಞೂ ಹ್ಞೂ ಹ್ಞೂ
ಈಗ ಓ ಅಯ್ಯಯ್ಯೋ, ಏನು ಏನಂತ ಬೇಡ್ಕಂದಮ್ಮ ಹೇಳು, ಕರೆಕ್ಟಾಗಿ ಮಾತಾಡು.
ಹ್ಞೂ. ಎಲ್ಕ ಒಳ್ಳೇದಾಗಲಿ ಅಂತ ಹೇಳಿ.
ಎಲ್ರಿಗೂ ಒಳ್ಳೇದಾಗ್ಲಿ.
ಎಲ್ಲರಿಗೂ ಒಳ್ಳೇದಾಗಲಿ.
ರಾಘವೇಂದ್ರನ್ಗೆ,
ರಾಘವೇಂದ್ರಿಗೂ ಕೇಳ್ಕೊಂಡು.
ನನ್ ಮಗಿಗೆ ನನ್ ಮಗಿಗೆ ಚೆನ್ನಾಗಾಗ್ಬೇಕು, ಒಳ್ಳೇದಾಗ್ಬೇಕು. ನನ್ ಮಗಿಗೆ ಒಂಚೂರು ಕುಂಕುಮ ಮಾಡು.
ಹ್ಞೂ
ತಗೊಮ್ಮ ಮಾಮಿ, ಮಾಮಿ ಲವ್ ಹಿಡಿಮ.
ಹ್ಞೂ ಹ್ಞೂ
ಈಗ ಸೂಟ್ ಕೇಸ್ ಓಪನ್ ಮಾಡ್ತೀನಿ ನಿಂಗೋಸ್ಕರ.
ಹ್ಞೂ
ದೇವಸ್ಥಾನದ ಪ್ರಸಾದವನ್ನು ಮಂಜಮ್ಮ ಓಪನ್ ಮಾಡ್ತಿದ್ದಾರೆ. ಎಳ್ಳುಂಡೆ
ಹ್ಞೂ.
ಒಂದ್ ಓಪನ್ ಮಾಡ್ತೀನಮ್ಮ.
ಏನ್ ಸೌಮ್ಯಕ್ಕ, ಖುಷಿ ಖುಷಿಯಾಗೆ ತಗೊಂಡೋಗ್ತೀಯ ಬಟ್ಟೆಗಳೆಲ್ಲನೂ. ಈಗ ನೋಡು ಎಷ್ಟು ಪರದಾಡ್ತಾ ಇದೀಯಾ.
ಓ, ಇದೆಲ್ಲ ಒಗಿಬೇಕಮ್ಮ. ನೀನ್ ನೋಡು ಎಷ್ಟು ಖುಷಿ ಪಡ್ತಾ ಇದೀಯಾ. ಬಾ, ವಾಶ್ ಮಾಡ್ ಬಾ.
ಮಾಡ್ತೀನಿ.
ವಾಶ್ ಮಾಡೋ ಬಟ್ಟೆ
ಈ ಕಡೆಯಿಂದ ಹೋಗುವಾಗ ಎಷ್ಟು ನಗ್ಮುಖವಾಗಿ ಬ ಹೋದೆ, ಬಟ್ಟೆ ತುಂಬಿಕೊಂಡು ನಗ್ಮುಖವಾಗಿ ಹೋದೆ.
ಬಟ್ಟೆ ತುಂಬ್ಕೊಂಡು ಈಗ. ಹ್ಮ್
ಈಗ ಆ ಕಡೆಯಿಂದ ಬರ್ಬೇಕಾದ್ರೆ ಸಪ್ಪೆ ಮರಿ ಹೆಂಗ್ ಬಂದಲ್ಲ ಯಾಕೆ ಮುಖ ಎಲ್ಲ?
ಸೊ ಇಲ್ಲಿ ಕೆಲ್ಸ ಎಷ್ಟೊಂದಿದೆ ನೋಡು. ಹ್ಮ್ ಹೋಗೋದು ಸಾಕು, ಬಟ್ಟೆಗಳನ್ನ ಒಗೆಯೋದು ಸಾಕು.
ನನಗೆ ತರ್ಲಿಲ್ಲ, ಏನ್ ನೋಡೋದು ಬಿಟ್ಟಾಕ.
ಇದು ಎರಡ್ ಪ್ಯಾಂಟ್ ತಗೊಂಡೆ, ಎರಡ್ ಪ್ಯಾಂಟು.
ಹೌದಾ?
ಈ ಎರಡ್ ಪ್ಯಾಂಟು ಇರ್ಲಿ ಅಂತ ತಗೊಂಡೆ. ಓಕೆ, ಪ್ಯಾಂಟು ಇದೊಂದು ಪ್ಯಾಂಟ್ ತಗೊಂಡೆ, ನನಗ್ ಮಾತ್ರ ತಗೊಂಡಿದ್ದೀನಿ. ಇದು ನನ್ ಮಗಳಿಗೆ ತಗೊಂಡೆ. ಇದು ನನ್ ಮಗಳಿಗೆ ಟಾಪ್. ಚೆನ್ನಾಗಿದ್ಯಾ?
ಹ್ಮ್.
ಚೆನ್ನಾಗಿದ್ಯಾ?
ಆಮೇಲೆ ಇದೊಂದು ತಗೊಂಡೆ, ಫ್ರಾಕ್ ತರ ಚೆನ್ನಾಗಿದ್ಯಮ್ಮ. ನಾನು ಹಾಕೊಳ್ಳ, ಸ್ನೇಹನ್ ಕೊಡ್ಲಾ?
ಚೆನ್ನ ಇಬ್ಬರು ಹಾಕೊಳ್ಳಿ.
ಹೌದಾ, ಇವೆಲ್ಲ ಹಾಕೋಬೋದಾ ನಾನು? ಚೆನ್ನಾಗಿದೆಯಲ್ಲ ಫ್ರಾಕ್ ಫ್ರಾಕ್.
ಚೆನ್ನಾಗಿ ಚೆನ್ನಾಗಿ
ನಿನ್ ಕೋಪ ಬರ್ತಿದ್ಯಲ್ಲ, ಎಲ್ಲ ಇವಳಿಗೆ ತೋರ್ಸ್ಕೊತವಳೆ, ನನಗೇನು ತಂದಿಲ್ಲ ಅಂತ. ಈಗ ಇನ್ನೊಂದ್ ಬಟ್ಟೆ ತೋರಿಸ್ತೀನಿ ನೋಡು. ಇದು ಒಂದು ಟಾಪ್ ತಗೊಂಡೆ. ಇದು ಫ್ರಾಕ್ ತರನೇ ಕಣಮ್ಮ, ಏನೋ ಕ್ಲಾತ್ ಚೆನ್ನಾಗಿತ್ತು ಅಂತ ತಗೊಂಡೆ. ಚೆನ್ನಾಗಿದ್ಯಾ? ಚೆನ್ನಾಗ್ ಕಾಣ್ತಿದ್ಯಾ?
ಹ್ಞೂ ಚೆನ್ನಾಗಿ
ಇದೊಂದು ಟಾಪ್ ತಗೊಂಡೆ ಅಮ್ಮ. ನಿಂಗೇನು ತರ್ಲಿಲ್ಲ, ಕೋಪ ಮಾಡ್ಕೋಬೇಡ. ಇದೊಂದು ಟಾಪ್ ತಗೊಂಡೆ, ಚೆನ್ನಾಗಿದ್ಯಾ?
ಫೈನಾಗೈತೆ.
ಕೋಪ ಬಂದಿದ್ಯಾ ಮಂಜಮ್ಮ? ಇದೊಂದು ಟಾಪ್ ಮಂಜಮ್ಮ, ಇದೊಂದು ಇಲ್ಲಿ ನೋಡು
ಹ್ಞೂ
ಟಾಪ್ ಬಟ್ಟೆ
ಅಮ್ಮ ಮಗಳಿಗೆ ಇಬ್ಬರಿಗೂ ಆಗುತ್ತಲ್ಲ ಬಟ್ಟೆ?
ಒಂದೇ ಸೇಮ್.
ಹ್ಞೂ ಸೇಮ್.
ಇದೊಂದು ಪ್ಯಾಂಟ್ ಇರ್ಲಿ ಅಂತ ಮ್ಯಾಚಿಂಗ್ ತಗೊಂಡೆ. ಇದ್ರಲ್ಲಿ ಏನಿರ್ಬೋದು
ಏನೈತೆ?
ಏನಿರ್ಬೋದು ಗೆಸ್ ಮಾಡು.
ಅದು ನಿನಗೆ ಗೊತ್ತು, ನನಗೆ ಗೊತ್ತಿಲ್ವಲ್ಲ.
ಏನಿರ್ಬೋದು ಈ ಬಾಕ್ಸ್ ಅಲ್ಲಿ? ನೀನ್ ಗೆಸ್ ಮಾಡಿದ್ರೆ ನಿನ್ಗೇನೋ ಕೊಡ್ತೀನಿ ನಾನು.
ಹ್ಞೂ ಗ್ಯಾರಂಟಿನಾ?
ಹ್ಮ್
ಏನು ಕೊಡ್ತೀಯ ಹೇಳು, ಫಸ್ಟ್ ಹೇಳು, ಆಮ್ಯಾಕೆ ನಾನು ಹೇಳ್ತೀನಿ.
ಫಸ್ಟು ಏನಿದೆ ಅಂತ ಗೆಸ್ ಮಾಡ್ಬೇಕು.
ಹ್ಞೂ
ನಾನು ಏನ್ ಕೊಡ್ತೀನಿ ಅಂದ್ರೆ ಈ ಬಾಕ್ಸ್ನೇ ನೀನು ಕೊಡ್ತೀನಿ. ಕೊಡು ಫೋನ್, ಈಗ ನಾನು ಹಿಡಿತೀನಿ ವಿಡಿಯೋ. ಕಟ್ ಮಾಡು ಬಾ ಜಮ್ಮ.
ಹ್ಞೂ
ಈ ಬಾಕ್ಸ್ ಅಲ್ಲಿ ಏನಿದೆ ಅಂತ ನೀನ್ ಹೇಳಿದ್ರೆ ನಿನಗೆ ಒಂದು ಬಹುಮಾನ ಕೊಡ್ತೀನಿ. ಒಂದಲ್ಲ ಮೂರ್ ಬಹುಮಾನ ಕೊಡ್ತೀನಿ. ಏನಿರ್ಬೋದು
ನನಗೇನಾದ್ರು ತಂದಿದ್ಯಾ?
ನಿನಗ?
ಹ್ಞೂ
ಓ, ಬರೀ ನಿಂದೇ ಚಿಂತೆ.
ಈಗ ಅಲ್ಲಿರೋವೆಲ್ಲ ನಿಮ್ಮವಾದ, ನನ್ನಿಷ್ಟಕ್ಕೆ ನನಗೇನೋ ತಂದಿದ್ದೀಯಪ್ಪ.
ಹಾ, ನಿನಗಿಲ್ಲಮ್ಮ.
ತೆಗಿ ನೋಡೋಣ.
ಫಸ್ಟ್ ಏನಿದೆ ಅಂತ ಹೇಳು. ಏನಾರ ಹೇಳಿದ್ರೆ ತಾನೇ ನಿನಗೆ ನಾನು ಗಿಫ್ಟ್ ಕೊಡೋದು.
ನೈಟಿ ಇರ್ಬೋದು.
ನೈಟಿ ಯಾರಿಗೆ? ಈ ಬಾಕ್ಸಲ್ಲಿ ನೈಟಿ ತರ್ತಾರ?
ಮತ್ತೆ
ಏನೋ ಇದೆ ಈ ಬಾಕ್ಸಲ್ಲಿ.
ತೆಗೆದು ತೋರ್ಸಮ್ಮ.
ಹೇಳ್ಬೇಕು ಫಸ್ಟು, ಒಂದೊಂದೇ ಹೇಳು ನೋಡೋಣ.
ಹ್ಞೂ ಇನ್ನೇನು ಹೇಳ, ಈಗ ನನಗೆ ತಂದಿದ್ಯಾ?
ಯಾರಿಗಾದ್ರೂ ಆಗ್ಬೋದು, ನನ್ಗಾರ ಆಗ್ಬೋದು, ನಿನ್ಗಾರ ಆಗ್ಬೋದು, ಸ್ನೇಹನ್ಗಾರ ಆಗ್ಬೋದು. ಇದು ಬಾಕ್ಸ್ ಅಲ್ಲಿ ಏನಿದೆ ಅಂತ ಕರೆಕ್ಟ್ ಆಗಿ ಹೇಳು, ಗೆಸ್ ಮಾಡು.
ಸೀರೆ ಇರ್ಬೋದು.
ಛೇ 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 ಛೇ. ಫಸ್ಟ್ ಇದ್ರಲ್ಲೇ ಇವರು ವಿನ್ನರ್ ಆಗಿದ್ದಾರೆ. ಇವ್ರಿಗೆ ನಾನು ಬಹುಮಾನವಾಗಿ ಏನ್ ಕೊಡ್ತಿದೀನಿ ಅಂದ್ರೆ ತಗೊಳ್ಳಿ, ಓಪನ್ ಮಾಡಿ.
Open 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 Manjamma open. Sari
ಹ್ಞೂ, ಚೆನ್ನಾಗಿ.
ಚೆನ್ನಾಗಿದ್ಯಾ? ಎಷ್ಟು ಕೊಡ್ಬೋದಮ್ಮ?
ಹೇಳ್ತೀನಿ.
ಈ ಸೀರೆಯ ನಿಖರವಾದ ಬೆಲೆ ಹೇಳಿ. ನೋಡ್ಬಾರ್ದು, ಬಿಲ್ಗಿಲ್ಲೆಲ್ಲ ನೋಡ್ಬಾರ್ದು.
ಇಲ್ಲ ಇಲ್ಲ, ಬಿಲ್ ಎಲ್ಲೂ ಕಾಣಿಸ್ತಾ ಇಲ್ಲ. ಹ್ಞೂ ಹ್ಞೂ ಮೂರು ಸಾವಿರ ಕೊಟ್ಟಿದ್ಯಾ?
ಚೆನ್ನಾಗಿದೆಯಲ್ಲ ಕಲರು? ನಿಖರ ಮೂರ್ ಸಾವಿರನಾ?
ಹ್ಞೂ
ಅಮ್ಮೋ, ರೇಷ್ಮೆ ಸ್ಯಾರಿ ಕಣಮ್ಮೋ, ಅದೇನು ಆರ್ಡಿನರಿ ಸ್ಯಾರಿ ಅಲ್ಲ.
ಹ್ಞೂ ಹೌದಾ?
ಹೇಳಿ ಇನ್ನೊಂದು ರೇಟ್.
ಇನ್ನೊಂದು ರೇಟ್ ಹೇಳ.
ಹ್ಮ್
ಒಂದು ಎಂಟು ಸಾವಿರ ರೂಪಾಯಿ ಕೊಟ್ಟಿದ್ಯಾ?
ವಾವ್, ಎಂಟ್ ಸಾವಿರ ಅಲ್ಲಮ್ಮ, ಐನೂರು ರೂಪಾಯಿ.
ಹ್ಞೂ ನಿಜನಾ? ಅಯ್ಯೋ,
ಐನೂರು ರೂಪಾಯಿ ಅಮ್ಮ ಸೀರೆ ಅದು.
ಮತ್ತು ಏನು ಇಷ್ಟೊಂದು ಚೆನ್ನಾಗೈತೆ, ಸೂಪರಾಗದೆ ಕಣೋ,
ಹ್ಮ್ ಐನೂರು ರೂಪಾಯಿ ಚೆನ್ನಾಗಿದೆ. ಹ್ಮ್ ಐನೂರು ರೂಪಾಯಿ ಚೆನ್ನಾಗದಲ್ಲ?
ಸೂಪರಾಗೈತೆ. ಹ್ಞೂ, ಐನೂರು ರೂಪಾಯಿ ಜಾಸ್ತಿ ಬಿಡು.
ಹ್ಮ್ ನಿಖರವಾದ ಬೆಲೆ ಹೇಳಿ.
ನೀ
ಅದು ಎಂಟು ಸಾವಿರ ರೂಪಾಯಿ ಆಫರ್ ನಡೀತಾ ಇತ್ತು, ಡಿಸ್ಕೌಂಟ್ ಹೋಗಿ ನನಗೆ ಐದ್ ಸಾವಿರದ ಐನೂರು ರೂಪಾಯಿಗೆ ಸಿಕ್ಕಿದೆ.
ಐ ಮತ್ತು ಐನೂರು ರೂಪಾಯಿ ಅಂತ ನನಗೆ ಹೇಳ್ತೀಯಲ್ಲ ಸೌಮ್ಯ.
ಹ್ಮ್ ಓಕೆ, ಈಗ ಮಂಜಮ್ಮ ಕಣ್ಮುಚ್ಚಮ್ಮ,
ಹ್ಞೂ
ನಿನ್ಗೇನು ತರ್ಲಿಲ್ಲ, ಯಾಕಂಗ್ ನಗ್ತೀಯಾ? ನಗ್ಬೇಡ, ನಿನ್ಗೇನು ತರ್ಲಿಲ್ಲ. ನಿನ್ಗೇನ್ ತರ್ಲಿ? ಸೀರೆ ಉಟ್ಕೋತೀಯಾ?
ಹ್ಞೂ
ಸೀರೆನೂ ಉಟ್ಕೊಳಲ್ಲ. ನೈಟಿ ಒಂದ್ ಹಾಕತ್ತೀಯ. ಈ ನೈಟಿಗೆ ಯಾಕೆ ನಿನಗೆ ಇದೆಲ್ಲ ಸೀರೆ ಅದು ಇದು ಗಿಫ್ಟ್ ತಂದ್ಕೊಡ್ಬೇಕು?
ನನಗೆ ತಂದಿದ್ಯಾ ಅಂತ. ಹ್ಞೂ ಹ್ಞೂ
ಮಂಜಮ್ಮನವರಿಗೆ ಇವತ್ತು ಒಂದು ನಾಲ್ಕೋ ಮೂರೋ ನೈಟಿ ತಂದು ಕೊಟ್ಬಿಟ್ಟಿದೀನಿ, ಮಜಾ ಮಾಡು. ಗೊತ್ತಿಲ್ಲ ಸೈಜ್ ಎಲ್ಲ. ನೋಡಮ್ಮ ಹೆಂಗಿದೆ ನೈಟಿ? ದೊಡ್ಡ ಸೈಜೇನಾ?
ಹ್ಞೂ ಹ್ಞೂ
ಹಾ, ಇಡೀ ಮುಂದೆ ಇಡ್ಕೋ, ಹಿಂಗ್ ಇಡ್ಕೊಂಡ್ ನೋಡು ಅಷ್ಟೇ. ಏನ ರಿಯಾಕ್ಷನು ಇಷ್ಟೇ ಕಣ್ರಪ್ಪ, ನೈಟಿಗೆಲ್ಲ ಇಷ್ಟೇ ರಿಯಾಕ್ಷನ್. ಗೋಲ್ಡ್ ತಂದಿದ್ರೆ ಇನ್ನೊಂಚೂರು ಜಾಸ್ತಿ ರಿಯಾಕ್ಷನ್ ಬರ್ತಿತ್ತೇನೋ. ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿ.
ಎಲ್ಲಿ? ಹಾ ಓಕೆ, ಅದೊಂದ್ ನೋಡು, ಅದೊಂದು ಓಪನ್. ಮೂರ್ ನೈಟಿನಾ? ಒಂದೊಂದು ನೈಟಿ ನಾನೂರ ಐವತ್ತು ರೂಪಾಯಿ ಅಮ್ಮ. ಕ್ವಾಲಿಟಿ ನೈಟಿ ನಾನೂರ ಐವತ್ತು ರೂಪಾಯಿ.
ಹ್ಞೂ
ಕಲರ್ ಬೇರೆ, ಡಿಸೈನ್ ಒಂದೇ ಇರ್ಲಿಲ್ಲ ಅಲ್ಲಿ. ಸರಿ ಅನ್ಬಿಟ್ಟು ಏನ್ ಮನೆ ಹತ್ರ ಹಾಕೋತಾನೆ, ಏನ್ ಊರ್ಗೆ ಹಾಕೊಂಡೋಯ್ತೀಯ?
ಹ್ಞೂ
ಕಾಣ್ತಿಲ್ಲ ನಿನ್ನ ಇದ್ರ ಹತ್ರ ಇಟ್ಕೋ, ಹಂಗ ಇಟ್ಕೋ. ಓಹೋ ಮಂಜಮ್ಮ, ನೈಟಿ ಹಾಕೊಂಡು ಓಡ್ತಾ ಇರು.
ಹ್ಞೂ
ಇಷ್ಟ ಆಯ್ತಾ? ಏನು ಹೇಳಲೇ ಇಲ್ಲ.
ಹ್ಞೂ ಇಷ್ಟ ಇಷ್ಟ ಆಯಿತು. ಮತ್ತು ತಂದಿಲ್ಲ ಅಂದಲ್ಲ, ಬೇಜಾರಾಯಿತು.
ಫೋನ್ ಮಾಡಿ ಏನ್? ಹ್ಮ್
ಇದು ನೋಡಿದ್ಮೇಲೆ ಖುಷಿ ಆಯಿತು.
ಹೌದಾ? ತಗೋ, ನಿಂಗೆ ಇನ್ನೊಂದೇನೋ ತಂದಿದ್ದೀನಿ.
ತಗೋ.
ಬೇಡ ಹ್ಮ್.
ಬೇಡ್ವಾ?
ಹ್ಮ್.
ನನ್ನ ಪ್ರೀತಿ ಬೇಡ್ವಾ?
ಬರ್ರಿ.
ನನ್ನ ಮುತ್ತು ಬೇಡ್ವಾ ನಿಂಗೆ?
ಹ್ಮ್.
ಮಂಜಮ್ಮನವರಿಗೆ ಇವತ್ತು ನೈಟಿ ತಂದು ಕೊಟ್ಟಿದ್ದೀನಿ, ಹಾಗಾಗಿ ಫುಲ್ ಖುಷಿಯಾಗಿದ್ದಾರೆ. ಅವ್ರು ಏನು ರಿಯಾಕ್ಟ್ ಮಾಡ್ತಿಲ್ಲ. ಮಂಜಮ್ಮ ನಗ್ತಾನೆ ಇಲ್ಲ.
ಹ್ಮ್.
ಹೋಗ್ಲಿ, ಸರಿ ಆಯ್ತು.
ಹ್ಮ್.
ಈಗ ಇವತ್ತು ಹೇಳು, welcome back to my channel, ನಾನ್ ನಿಮ್ಮ ಮಂಜುಳಮ್ಮ ಮಾತಾಡ್ತಾ ಇರೋದು ಅಂತ ಹೇಳು ಇವತ್ತು. ಹೇಳಮ್ಮ. ನಾನು ಊರಿಗೆ ಹೋಗ್ಬೇಕಾದ್ರೆ ಅಮ್ಮ ಸಡನ್ ಆಗಿ ಫೋನ್ ಮಾಡ್ಬಿಟ್ಟು, ಏನಕ್ಕೋ ಫೋನ್ ಮಾಡೋರಲ್ಲ ಅಂದ್ಬಿಟ್ಟು ನನ್ ಫೋನ್ ತೆಗ್ದೆ. ಏನಮ್ಮ ಅಂದೆ. ಏನಿಲ್ಲ ಮಗ, ಎಲ್ಲಿದ್ಯಾ? ನಾನು ಹೋಗ್ತಾ ಇದ್ದೀನಮ್ಮ. ಒಂದ್ ಕೆಲ್ಸ ಮಾಡ್ತೀಯ ಮಗ? ಆ, ಏನು ಅಂದೆ. ಎಲ್ಲಿದ್ಯಾ? ಹೋಗ್ತಾ ಇದ್ದೀನಿ. ಒಂದ್ ಕೆಲ್ಸ ಮಾಡ್ತೀಯ ಮಗ ಅಂದೆ. ಏನು ಏನ ಏನಮ್ಮ ಅಂದೆ. ಏನೋ ಮರ್ತು ಬಂದಿದ್ದೇನೇನೋ ಅಂತ ನಾನ್ ಕೇಳಿದ್ರೆ, ಇಲ್ಲ ಮಗ, ಹಂಗೆ ಒಂದ್ ಎರಡ್ ಮೂರ್ ನೈಟಿ ತಗೊಬಂದ್ಬಿಡು. ನಾನು ಹ್ಮ್ ಸರಿ ಆಯ್ತು ತರ್ತೀನಿ ಅಂತ ಅಂದೆ. ನೈಟಿ ಮಂಜಮ್ಮ. ಏನ್ ಎರಡ್ ಮೂರ್ ದಿನ ಊರಲ್ಲಿ ಇಲ್ದೇ ಇರೋದ್ಕೆ ಇವ್ರೇನು ತಲೆ ಕೆಡ್ಸ್ಕೊಂಡಿಲ್ಲ. ಆರಾಮಾಗಿ ಅಡ್ಗೆ ಗಿಡ್ಗೆ ಮಾಡ್ಕೊಂಡು ಉಣ್ಕೊಂಡು ಆರಾಮಾಗಿ ಖುಷಿ ಖುಷಿಯಾಗಿ ನೋಡಿ ಈಗ ಹೆಂಗೆ ಬ್ರೈಟ್ ಬಂದಿರೋದ ಫುಲ್ಲು ನೋಡಿ, ಕಲರೇ ಬಂದ್ಬಿಟ್ಟಿದ್ದಾರೆ.
ಹ್ಮ್.
ನಾನ್ ಬಿಸ್ಲಲ್ಲೆಲ್ಲ ತಿರ್ಗಿ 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 ಕಪ್ಪಾಗ್ಬಿಟ್ಟಿದ್ದೀನಿ.
ಕಪ್ಪಾಗಿದ್ಯಾ?